ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಮೇಡಮ್ ಬನ್ನಿ, ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ನೇ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದನ್ನು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಮಾಡಲ್ಲ, ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದರೆ ನಾನು ಕೆಲವೊಂದು ಆಫರ್ಸ್ಗಳನ್ನೆಲ್ಲ ಕೊಡ್ತಾ ಇರ್ತೀನಿ. ಹಾಗಾಗಿ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಹಾಗೆ ಕಂಟಿನ್ಯೂ ನೋಡಿ. ಮಾಡ್ತಾ ಇದ್ದೀನಿ.
ಓಕೆ,
ನಮ್ಮಲ್ಲಿ ಬರ್ತಕ್ಕಂಥ 250 ರುಪೀಸ್ ರೇಂಜಿನ ಸಾರಿ ನಾನು ಎವ್ರಿ ಟೈಮು 250 ರೇಂಜ್ ಸಾರಿ ತೋರಿಸ್ತಾ ಇರ್ತೀನಿ. ಬಟ್ ಎವ್ರಿ ಟೈಮ್ ನಿಮಗೆ ಡಿಸೈನ್ ಎಲ್ಲ ಕಂಪ್ಲೀಟ್ಲಿ ಡಿಫ್ರೆಂಟಾಗೆ ಕೊಡ್ತಾ ಇರ್ತೀನಿ. ನೋಡಿ, ಇದೆಲ್ಲ ಬಂದು ಕಂಪ್ಲೀಟ್ ಲೇಟೆಸ್ಟ್ ಸಾರೀಸು 250 ರೇಂಜ್ಗೆ ಒಂದು ಸೂಪರ್ ವರ್ತಿ ಸಾರೀಸ್ ಇದಾಗಿರುತ್ತೆ. ನೋಡಿ, ಸಖತ್ತಾಗಿದೆ ಸಾರೀಸ್, ಒಂದಕ್ಕಿಂತ ಒಂದು ಸೂಪರ್.
ಎಸ್.
ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ವಾ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ 250 ರೂಪಾಯಿ ಸೀರೆಗಳು, ತುಂಬ ಟ್ರೆಂಡಿ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಆಲ್ ಟೈಮ್ ಫೇವ್ರೇಟ್. ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದ್ರೆ ಬಂದು ಪರ್ಚೇಸ್ ಮಾಡಿ.
ಮೇಡಮ್, ನೋಡಿ ಈಗ ನೆಕ್ಸ್ಟ್ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. 370 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಡಿಸೈನರ್ ಸಾರಿ, ಮಸ್ತ್ ಕಲರು ಕಾಂಬಿನೇಷನ್ಸು ನೋಡಿ, ವೆರೈಟಿ ಎಲ್ಲ ಸಖತ್ತ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, 370 ರೂಪಾಯಿ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸು 370 ರುಪೀಸ್ ರೇಂಜಲ್ಲಿ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 370 ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Unique collections, best variety, affordable ರೇಂಜಲ್ಲಿ ಈ ಸ್ಯಾರೀಸ್ಗಳೆಲ್ಲ ನಿಮ್ದಾಗಿಸ್ಬಿಡ್ಬೋದು. ಕ್ವಾಲಿಟಿ ಕೂಡ ಸೂಪರ್ ಆಗಿದೆ ನೋಡಿ, ಕಲರ್ಫುಲ್ ಆಗಿದೆ ಈ ಸೀರೆ.
ಮೇಡಮ್ ನೋಡಿ, ಈ ಸಲ ಒಂದು ಬ್ಯೂಟಿಫುಲ್ ಆದ ಇಕ್ಕತ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ,
ಇದು ಕಂಪ್ಲೀಟ್ ಸಾರಿ ಇಕ್ಕತ್ ಪ್ರಿಂಟಲ್ಲಿ ಬರುತ್ತೆ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು ಮೇಡಮ್ ನೀವು, ಒಂದೊಂದು ವೆರೈಟಿನೂ ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ.
ಓಕೆ
ಬೆಲೆ ಬಂದು ನಿಮಗೆ ಇದು 450 ರುಪೀಸ್ ರೇಂಜ್ ಮೇಡಮ್.
ಓಕೆ
450 ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದಂಥ ಡಿಸೈನರ್ ಚೆಕ್ ಸಾರಿ. ಕ್ಲಾತ್ ಅಂತೂ ಸಖತ್ತಾಗಿದೆ, ಕ್ವಾಲಿಟಿ ಅಂತೂ ಟಾಪ್ ನಾಚ್.
ಸರ್, ಇದಕ್ಕೆ ಮುಂಚೆ ಬೇರೆ ಕೊಡ್ತಾ ಇದ್ರಿ ಅಲ್ವಾ 450 ರೇಂಜ್ಗೆ?
ಲೆನಿನ್ ಕೊಡ್ತಾ ಇದೆ ಮೇಡಮ್ ಫಸ್ಟು.
ಹಾಂ,
ಈ ಸಲ ಒಂದು ಇಕ್ಕತ್ ಪ್ರಿಂಟ್ ಕೊಡೋಣ ಅಂದ್ಬಿಟ್ಟು ಈ ಸಲ ಇಕ್ಕತ್ ಪ್ರಿಂಟಲ್ಲಿ ಕೊಡ್ತಾ ಇದ್ದೀನಿ ನಮ್ಮ ಕಸ್ಟಮರ್ಸ್ಗೆ. ನೋಡಿ, Change ಮಾಡಿದ್ದೀನಿ ಮೇಡಮ್ ಈ ಸಲ.
ಓಕೆ, ಚೇಂಜ್ ಮಾಡ್ತಾರೆ every time.
ನೋಡಿ
Okay okay, super. So friends, ಯಾರಿಗಾದ್ರೂ ಬೇಕು ಅಂದರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಮೇಡಮ್, ನೋಡಿ ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಕಾಪರ್ ಬ್ರೊಕೇಡು 500 ರುಪೀಸ್ ರೇಂಜಲ್ಲಿ ಸಖತ್ತಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ.
ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್, ಆ ವೆರೈಟಿ ಆಗಲಿ ಕ್ಲಾತ್ ಆಗಲಿ ಎಕ್ಸಲೆಂಟ್ ಮೇಡಮ್. ಗಿಫ್ಟಿಗಂತೂ ಸೂಪರು. ಗಿಫ್ಟ್ ಕೊಟ್ಟ ಮೇಲೆ ಉಟ್ಟ ಮೇಲಂತೂ ಅವರು ಇನ್ನೂ ಸೂಪರಾಗಿ ಕಾಣ್ತಾರೆ. ಚೆನ್ನಾಗಿದೆ ಸಾರಿ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 500 ರೂಪಾಯಿ ರೇಂಜಲ್ಲಿ. ಜೊತೆಗೆ ನಾನು ನಿಮಗೆ ಆಫರ್ ಹೇಳೋದನ್ನ ಬಿಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ನಮ್ಮಲ್ಲೇ ನೀವು 450 ರೂಪಾಯಿ ಮೇಲ್ಪಟ್ಟು ಸಾರಿ ಖರೀದಿ ಮಾಡಿದ್ರೆ 10%, 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 450 ರೂಪಾಯಿ ಮೇಲ್ಪಟ್ಟಿನ ಸಾರಿ 10 ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ನಾನು ನಿಮಗೆ 1500 ರುಪೀಸ್ ವರ್ತ್ ಗಿಫ್ಟ್ ಕೂಡ ಕೊಡ್ತೀವಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್. ಒಂದು small border with plain saree.
okay Okay,
ಇದು ಬಂದು ಕ್ವಾಲಿಟಿ ಸಖತ್ತಾಗಿದೆ. ಬೆಲೆ ಬಂದು ಬರೀ 600 ರೂಪಾಯಿ ಮೇಡಮ್.
600 ರೂಪಾಯಿ, ಸೂಪರ್ ಆಗಿದೆ.
600 ರೂಪಾಯಿ. ಕ್ವಾಲಿಟಿ ಸಖತ್ತಾಗಿದೆ ಮೇಡಮ್ ನೋಡಿ, ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾ ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಬೆಸ್ಟ್ ವೆರೈಟೀಸ್ ಯಾರಿಗಾದ್ರೂ ಬೇಕಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಬಾರ್ಡರ್ ಸೀರೆ ಇವಾಗ ತುಂಬ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಸೊ ಗಿಫ್ಟಿಂಗ್ ಪರ್ಪಸ್ಗೆ, ಓನ್ ಯೂಸ್ಗೆ ಎಲ್ಲದಕ್ಕೂ ಕೂಡ ಸೂಪರ್ ಬೆಸ್ಟಾಗಿ ಆಪ್ಟಾಗಿ ಇರುತ್ತೆ.
ಮೇಡಮ್. ನೋಡಿ, ಈ ಸಲ ಒಂದು ಕಾಟನ್ ಸಾರಿ ಕೊಡ್ತಾ ಇದ್ದೀನಿ, ಮಸ್ತ್ ಲುಕ್ ಇದೆ. ಪ್ರೈಸ್ ಬಂದು 850 ರೂಪಾಯಿ ಮೇಡಮ್.
850.
850 ಸಖತ್ ಐಟಮ್ ಮೇಡಮ್. ಹತ್ರ ಕ್ವಾಲಿಟಿ ಮೇಡಮ್ ಅಂದರೆ ಸೂಪರ್ ಆಗಿದೆ ಮೇಡಮ್ ನೋಡಿ,
ಎಸ್, ಸೊ ಫ್ರೆಂಡ್ಸ್ ಸೂಪರ್ ಆಗಿರುವಂಥ ಕಾಟನ್ ಸ್ಯಾರೀಸ್, ಪ್ರೈಸ್ ಕೂಡ the most affordable ರೇಂಜಲ್ಲಿ ಸಿಗ್ತಾ ಇದೆ.
ಮಸ್ತ್ item madam. Colour combination design madam, ಕಲರ್ಸ್ಗಳು ನೋಡ್ಬೇಕು ನೀವು. ನೋಡಿ ಮೇಡಮ್, ಕಲರ್ ಒಂದೊಂದು ಕಲರು ಕೂಡ ಟಾಪ್ ಆಗಿದೆ ಮೇಡಮ್. ಮಸ್ತ್ ಇದೆ ಐಟಮ್, ಬನ್ನಿ ಖರೀದಿ ಮಾಡಿ. 850 ರುಪೀಸ್ ರೇಂಜಿಗೆ ಒಂದು ಸಖತ್ತಾಗಿರ್ತಕ್ಕಂಥ ಕಾಟನ್ ಸಾರಿ
ಹಾಂ ಹಾಂ
ಮಸ್ತ್ ಇದೆ ಮೇಡಮ್. ಕಲರ್ಸ್ ಎಲ್ಲ pastel colours madam.
Yes, so friends ಯಾರಿಗಾದ್ರು ಈ ಕಲೆಕ್ಷನ್ಸ್ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಟೆಂಪಲ್ ಸ್ಟೈಲಲ್ಲಿ ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು 1000 ರುಪೀಸ್ ಆಗಿರುತ್ತೆ ಮೇಡಮ್.
ಓಕೆ,
1000 ರೂಪಾಯಿ ರೇಂಜ್ಗೆ ಭಾಳ ಒಳ್ಳೆ ಸಾರಿ ಮೇಡಮ್. ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಹಾಗೆ ಒಂದೊಂದು ಸಖತ್ತ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್ ಮೇಡಮ್. 1000 ರುಪೀಸ್ ರೇಂಜಲ್ಲಿ ಬರುತ್ತೆ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 1000 ರುಪೀಸ್ಗೆ ಸಚ್ ವರ್ತಿ ವಂಡರ್ಫುಲ್ ಸ್ಯಾರೀಸ್. ಯಾರಿಗಾದ್ರು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಷ್ಟೇ ನೋಡೋಕ್ಕೆ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಮೇಡಮ್ ನೋಡಿ, ಈಗಿನ ವಿಡಿಯೋದಲ್ಲಿ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so.